ಹಣ ಡಬಲ್ ಮಾಡುವ ಆಸೆ ತೋರಿಸಿ 500ಕ್ಕೂ ಹೆಚ್ಚು ಮಂದಿಗೆ 30 ಕೋಟಿ ವಂಚನೆ ಮಾಡಿದ ದಂಪತಿ. ಹೌದು, ಹಣ ಅಂದ್ರೆ ಯಾರಿಗೆ ತಾನ ಇಷ್ಟ ಇರಲ್ಲ ಹೇಳಿ? ಅನೇಕರು ಸುಲಭವಾಗಿ ಹಣ ಸಂಪಾದನೆ ಮಾಡುವ ಆಸೆಯಿಂದ ಹಣ ಕಳೆದುಕೊಳ್ತಿರ್ತಾರೆ. ಇದೀಗ ಅದೇ ಷೇರು ಮಾರುಕಟ್ಟೆಯಲ್ಲಿ ಹಣ ದ್ವಿಗುಣ ಮಾಡುವುದಾಗಿ ನೂರಾರು ಮಂದಿಯನ್ನು ವಂಚನೆ ಮಾಡಿರುವ ಪ್ರಕರಣ ಕಲಬುರಗಿಯಲ್ಲಿ ನಡೆದಿದೆ. ಆರೋಪಿಗಳನ್ನು ಉತ್ಕರ್ಷ ಹಾಗೂ ಸಾವಿತ್ರಿ ಅಂತ ಗುರುತಿಸಲಾಗಿದೆ. ಕರ್ನಾಟಕದ ಕಲಬುರಗಿ ರೋಜಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಪ್ರಕರಣ ನಡೆದಿದೆ ಎನ್ನಲಾಗಿದೆ. ಉತ್ಕರ್ಷ ಹಾಗೂ ಸಾವಿತ್ರಿ ಎನ್ನುವವರು ಹಣ ದ್ವಿಗುಣ ಮಾಡುವುದಾಗಿ 30 ಕೋಟಿಗೂ ಅಧಿಕ ವಂಚನೆ ಮಾಡಿರುವ ಆರೋಪ ಕೇಳಿಬಂದಿದೆ. ಆರೋಪಿಗಳಾದ ಉತ್ಕರ್ಷ ಹಾಗೂ ಸಾವಿತ್ರಿ ದಂಪತಿ ಕ್ಯಾಪಿಟಲ್ನ ಗ್ರೌಂಡ್ ಗ್ರೋತ್ ಪ್ಲಸ್ ಕಂಪನಿಯ ಹೆಸರಿನಲ್ಲಿ ಕೋಟ್ಯಾಂತರ ರೂಪಾಯಿ ವಂಚನೆ ಮಾಡಿದ್ದಾರೆ. ಗಾಂಧಿನಗರದ ಬಳಿ ಬಿಎಲ್ ಕಾಂಪ್ಲೆಕ್ಸ್ನಲ್ಲಿ ಟ್ರೇಡಿಂಗ್ ಕಂಪನಿ ನಡೆಸ್ತಾ ಇದ್ದ ಈ ದಂಪತಿ ಯುವಕ ಹಾಗೂ ಯುವತಿಯರನ್ನೇ ಟಾರ್ಗೆಟ್ ಮಾಡಿ ಹಣ ವಂಚಿಸ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ.
ಗುನ್ನೆ ದಾಖಲಾಗಿದ್ದು, ಗುನ್ನೆ ನಂಬರ್ 33/24 ಇದ್ದು, ಅದರಲ್ಲಿ 467, 468, 420 IPC read with 34 IPC ಅಡಿ ಕೇಸನ್ನು ದಾಖಲು ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಅಕ್ಯೂಸ್ಡ್ಗಳು ಏನಂತಂದರೆ, ಕ್ಯಾಪ್ಟನ್ ಗೋಲನ್ ಎಂಬ ಟ್ರೇಡಿಂಗ್ ಕಂಪ್ನಿ ಅವರಿದ್ದಾರೆ. ಅವರು ಸುಮಾರು ಪಬ್ಲಿಕ್ ಕಡೆಯಿಂದ ಹಣವನ್ನು ಹಾಕಿಸ್ಕೊಂಡು ಜಾಸ್ತಿ ದುಡ್ಡು ಕೊಡ್ತೀವಿ ಅಂತೇಳಿ ಅವರಿಗೆ ಮೋಸ ಮಾಡಿದ್ರ ಬಗ್ಗೆ ಈಗ ಒಬ್ಬರು ದೂರುದಾರರು ದೂರನ್ನ ಕೊಟ್ಟಿದ್ದಾರೆ. ಅವರು ದೂರಿನಲ್ಲಿ ಅವ್ರ ದುಡ್ಡು ಅಮೌಂಟು ಎಷ್ಟು ಹೋಗಿದೆ, ಅದಲ್ದಲ್ಲೇ ಅವರು ಬೇರೆ ಸಾರ್ವಜನಿಕರಿಗೂ ಕೂಡ ಸುಮಾರು 30 ಕೋಟಿಯಷ್ಟು ಮೋಸ ಮಾಡಿರ್ಬೋದು ಅಂತೇಳಿ ಅವರು ದೂರನ್ನ ಕೊಟ್ಟಿದ್ದಾರೆ. ನಾವು ದೂರನ್ನ ದಾಖಲು ಮಾಡಿಕೊಂಡು ಈಗ ಅದು ತನಿಖೆಯನ್ನು ಮಾಡ್ತಾ ಇದ್ದೀವಿ. ಏನಿಲ್ಲ, ದುಡ್ಡು ಕೊಡ್ತೀವಿ. ಫಾರ್ ಎಕ್ಸಾಂಪಲ್ ನಾನೇ ಕಟ್ ಮಾಡೋಕ್ಕೆ ಹೇಳ್ತೀನಿ, ಎಕ್ಸ್ಪ್ಲೇನ್. ಒಂದು ರೋಜಾ ಪೊಲೀಸ್ ಸ್ಟೇಷನಲ್ಲಿ ಒಂದು.